ವಿಡಿಯೋ ಮಾಡಿ ಎಲ್ಲಿಗೆ ಹಾಕ್ತೀಯಾ?
ಯೂಟ್ಯೂಬಿಗೆ ಹಾಕ್ತೀನಿ.
ಯೂಟ್ಯೂಬ್ ಹಾಕಿ ಏನ್ ಮಾಡ್ತೀಯಾ?
ಏನು ಮಾಡ್ತೀಯ ಅಂದರೆ ಎಲ್ಲರೂ ನೋಡ್ತಾರೆ.
ಎಲ್ಲರೂ ನೋಡಿದ್ರೆ ಏನ್ ಮಾಡ್ತಾರೆ?
ಏನು ಮಾಡಲ್ಲ. ಇಲ್ಲ, ಆಳ ಎಷ್ಟಿದೆ ಅಂದರೆ ಇಷ್ಟಿದೆ.
Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಟಿಪ್ಟೂರಿಗೆ ಬಂದಿದ್ದೆ. ತುಂಬ ಬೇಜಾರಾಗ್ತಿತ್ತು. ಆದ್ದರಿಂದ ನಾನು ಟಿಪ್ಟೂರಲ್ಲಿರೋ ಅಂಥ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಹೊರಟಿದ್ದೀನಿ. ಸ್ವಿಮ್ಮಿಂಗ್ ಪೂಲು ಎಲ್ಲಿರೋದು, ಯಾವ ಥರ ಇದೆ ಅಂತ ನೋಡೋಣ ಬರ್ರಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದೇ ಟಿಪ್ಟೂರಿನ IB circle. ಈ IB ಸರ್ಕಲ್ಲಿಂದ ನೀವು ರೈಟ್ ತಗೊಂಡು ಸ್ಟ್ರೈಟ್ ಹಾಗೆ ಬಂದರೆ ನಿಮಗೆ ಇಲ್ಲಿ ಒಂದು ಚರ್ಚ್ ಕಾಣಿಸುತ್ತೆ. ಈ ಚರ್ಚನ್ನು ಕೂಡ ಬಿಟ್ಟು ಒಂದು ಸ್ವಲ್ಪ ಮುಂದೆ ಬಂದರೆ ನಿಮಗೆ ಇಲ್ಲೇ ಲೆಫ್ಟಿಗೆ ಒಂದು ರೋಡ್ ಸಿಗುತ್ತೆ. ಈ ಲೆಫ್ಟ್ ತಗೊಂಡು ಸ್ಟ್ರೈಟ್ ಬಂದರೆ ನಿಮಗೆ ಇಲ್ಲೇ ಸಿಗುತ್ತೆ ಈಜುಕೊಳ. ನೋಡಿ ಬನ್ನಿ ಯಾವ ಥರ ಇದೆ ಈಜುಕೊಳ ಅಂತ. ಈಜುಕೊಳದಲ್ಲಿ ಆಟ ಆಡೋಕ್ಕೋಸ್ಕರ 50 ರೂಪಾಯಿ ಒಬ್ಬರಿಗೆ. ಶಾರ್ಟ್ಸ್ ಮಾತ್ರ ಕಂಪಲ್ಸರಿ ಇರಲೇಬೇಕು. ನಿಮ್ಮದೇ ಇದ್ದರೆ ಓಕೆ, ನಿಮ್ಮ ಹತ್ರ ಶಾರ್ಟ್ಸ್ ಇಲ್ಲ ಅಂದರೆ ಅಲ್ಲೇ ಇರುತ್ತೆ ಶಾರ್ಟ್ಸ್ಗಳು, 20 ರೂಪಾಯಿ ಕೊಟ್ಟು ತಗೋಬೇಕು.
ಸ್ವಿಮ್ಮಿಂಗ್ ಪೂಲಿಗೆ ನಿಯಮಗಳಿದ್ದಾವೆ, ಈ ನಿಯಮಗಳನ್ನ ಪಾಲಿಸಬೇಕು. ಟೈಮಿಂಗ್ಸ್ ನೋಡ್ಕೊಳ್ರಿ. ನೋಡ್ರಿ ಸ್ವಿಮ್ಮಿಂಗ್ ಪೂಲ್ ಯಾವ ಥರ ಇದೆ ಅಂತ. ತುಂಬ ದೊಡ್ಡದಾಗಿದೆ. ಆ ಕಡೆ ಆಳ ಇದೆ, ಈ ಕಡೆ ಒಂದು ಸ್ವಲ್ಪ ಸಣ್ಣ, ಮತ್ತು ಈ ಕಡೆ ಸ್ವಲ್ಪ ಫುಲ್ ಸಣ್ಣ ಆಟ ಆಡೋರಿಗೆ. ಬರ್ರಿ, ಇವಾಗ ನಾವು ಕೂಡ ಸ್ವಿಮ್ಮಿಂಗ್ ಪೂಲಲ್ಲಿ ನೆಗೆಯೋಣ. ಸ್ವಿಮ್ಮಿಂಗ್ ಪೂಲ್ ಮಾತ್ರ ಸಖತ್ತಾಗಿದೆ, ಬಂದು ಆಟ ಆಡೋರು ಆಟ ಆಡಿ. ಇಲ್ಲ ಆಳ ಎಷ್ಟಿದೆ ಅಂದ್ರೆ ಇಷ್ಟಿದೆ. ಬಿಸಿಲಿದ್ರೆ ಇದನ್ನ ಚೆನ್ನಾಗಿ ಕಾಣಿಸುತ್ತೆ. ಯಪ್ಪ, ಕೈ ಹೊಡೆದ್ರೆ ಮಾತ್ರ ಸುಸ್ತಾಗುತ್ತೆ. ಸಖತ್ತಾಗಿದೆ, ಬಂದು ಆಟ ಆಡ ಅಂತಾರು ಆಟ ಆಡ್ರಿ. ಬರೀ 50 ರೂಪಾಯಿ ಅಷ್ಟೇ.
ಹಾಗೆ ಇಲ್ಲೇನಾದ್ರು ಮಿಸ್ ಆದರೆ ನೋಡ್ಕೊಳ್ಳೋರು ಸಹ ಇರ್ತಾರೆ ಇಲ್ಲೇ. ಹಂಗೇನಾದ್ರು ಮಿಸ್ ಆಗಿ ಬಂದು ನಗದ್ರು ಅವ್ರು ಎತ್ಕೊಂತಾರೆ. ಸಖತ್ತಾಗಿದೆ ಆಟ ಆಡೋಕ್ಕೆ. ಇಲ್ಲೊಂದು ಸಣ್ಣದಿದೆ, ಸಣ್ಣದು. ಹುಡುಗಿಯರು ಯಾರು ಬಂದರೆ ಇಳಿದು ಆರಾಮಾಗಿ ಆಟ ಆಡ್ಬೋದು ಇಲ್ಲಿ. ಸಣ್ಣದಿದು ನೋಡ್ರಿ, ಒಂದು ಮಂಡಿ ಹತ್ರ ತಕ ಬರುತ್ತಷ್ಟೇ, ಮಂಡಿ ತಕ ಬರುತ್ತಷ್ಟೇ ನೀರಿದು. ಇದರಲ್ಲಿ ಆರಾಮಾಗಿ ಆಟ ಆಡ್ಬೋದು. ನೋಡಿ ನೀರು ಎಷ್ಟು ಕ್ಲೀನಾಗಿದೆ. ಇಲ್ಲೇ ಫಿಲ್ಟ್ರ್ ಆಗ್ತಾ ಇರುತ್ತೆ, ಇದ್ರೊಳಗೆ ಹೋಗಿ ಫಿಲ್ಟ್ರ್ ಆಗ್ತಾ ಇರುತ್ತೆ ಇಲ್ಲೇ. ನೋಡ್ರಿ ನೀರು ಎಷ್ಟು ಚೆನ್ನಾಗಿದೆ. ನೋಡ್ರಿ ನೀರು ಹೆಂಗೆ ಮಿನ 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 ಮಿಂಚುತ್ತಿದೆ ಬಿಸಿಲಿಗೆ.
ನೋಡ್ರಿ ಇಲ್ಲಿ ನೀರಲ್ಲಿ ಯಾವ ಥರ ಆಟ ಆಡ್ತಿದ್ದಾರೆ ಅಂತ ಹುಡುಗರು. ಆರಾಮಾಗಿ ಒಟ್ಟಿನಲ್ಲಿ ಫ್ರೆಂಡ್ಸ್ಗಳ ಜೊತೆ ಬಂದರೆ ಚೆನ್ನಾಗಿ ಆಟ ಆಡ್ಬೋದು. ಒಳ್ಳೆ ಎಂಜಾಯ್ಮೆಂಟ್ ಇರುತ್ತೆ ಒಟ್ಟಿನಲ್ಲಿ. ಬಂದು ಆಟ ಆಡಿ. ಸುಮ್ಮನೆ ಕೆರೆಗೆ ಅಲ್ಲಿ ಇಲ್ಲಿ ಹೋಗಿ ಆಟ ಆಡೋದಕ್ಕಿಂತ ಸ್ವಿಮ್ಮಿಂಗ್ ಪೂಲಲ್ಲಿ ಆರಾಮಾಗಿ ಆಟ ಆಡ್ಬೋದು. ನೋಡ್ರಿ ಇಲ್ಲಿ ಫ್ರೆಂಡ್ಸ್ಗಳು ಬಂದು ಒಬ್ಬರು ಹೇಳ್ಕೊಡ್ತಿದ್ದಾರೆ, ಒಬ್ಬರು ನೀರಲ್ಲಿ ಆಟ ಆಡ್ತಿದ್ದಾರೆ. ಆ ಥರ ತುಂಬ ಎಂಜಾಯ್ಮೆಂಟ್ ಇರುತ್ತೆ. ಬಂದು ಆಟ ಆಡೋರು ಆಟ ಆಡಿ.
ಹಿಂಗೆ ಎತ್ಕೊಂಡ್ಬಿಡ್ತೀನಿ ನಮ್ಮ ತಾಯಿನು. ನಂದು ನನ್ನ ನೀರಲ್ಲಿ ಹೋಗ್ಬೇಡ ನಾನು ಯಾವತ್ತು. ಕೈ ಬಿಡು, ಕೈ ಬಿಟ್ಟು ಹೋಗು. ಹಾಂ, ಎದ ಹಂಗೆ ಎದ, ಕೈ ಮೇಲೆ ಹಂಗೆ ಹಂಗೆ ಕೈ ಮೇಲೆ ಪಾಸ್ ಮಾಡು, ಕೈ ಪಾಸ್ ಮಾಡು, ಕೈ ಪಾಸ್ ಮಾಡು, ಕೈ ಪಾಸ್ ಮಾಡು. ಈ ಕಡೆ ಇದೀನಿ, ಈ ಕಡೆ ಇದೀನಿ ನಾನು. ಅಯ್ಯೋ, ಈ ಕಡೆ ಇಲ್ವಾ? ನೀರಾಯ್ತಾ ನೋಡಿಲಿ.
ಇವನಂತೂ ಇವ್ರ ಫ್ರೆಂಡಿಗೆ ಟ್ರೈನಿಂಗ್ ಕೊಟ್ಟು ಕೊಟ್ಟು ಸಾಕಾಗ್ಬಿಡ್ತಿದ್ದಾನೆ ಮಾತ್ರ. ಅವನು ಹೊಡಿತಿಲ್ಲ, ಇವನು ಬಿಡ್ತಿಲ್ಲ. ಈ ಥರ ಆ ಥರ ಈ ಥರ ಆ ಥರ ಅಂತ ಟ್ರೈನಿಂಗ್ ಕೊಟ್ಟು ಕೊಟ್ಟು ಸಾಕಾಗ್ಬಿಡ್ತಿದ್ದಾನೆ ಇವನಂತೂ.
ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ಬೋದಾ? ಹಾಂ, ಎಷ್ಟೊತ್ತು ಬೇಕಾದ್ರು. ಇವತ್ತೊಂದು ಸ್ವಲ್ಪ ಜನ ಇಲ್ವಲ್ಲ ಅಂತ ಅದಕ್ಕೆ ಫ್ರೀ. ಹಾಂ, ಲೇಡೀಸ್ ಬರ್ತಾರಲ್ವ 5ರಿಂದ 6 ಗಂಟೆಗೆ? ಯಾರು ಕಲ್ಸೋದು ನೀವೇಯಾ? ಅವರು ಲೇಡೀಸಿಗೂ ಅವರೇ? ನೀವು ಬರೀ ಇಲ್ಲಿ ನೋಡ್ಕೊಳ್ಳೋದು. ಶನಿವಾರ ಭಾನುವಾರ ಸಖತ್ ಜನ ಇರ್ತಾರಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇರೋನು ಅವಾಗ್ಲಿಂದ ಅವನಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಸಾಕಾಗ್ಬಿಟ್ಟ, ಹಿಂಗೆ ಮುಳುಗೋದು ಹಿಂಗೆ ಮುಳುಗೋದು ಹಿಂಗೆ ಮುಳುಗೋದು ಅಂತ. ನೋಡ್ರಿ ಯಾವ್ಯಾವ ಥರ ಡೈ ಹೊಡಿಬೋದು ಅಂತ. ಒಂದು ಯಾವ್ಯಾವ ಥರ ಡೈ ಹೊಡಿತಿದ್ದಾರೆ. ನನಗೂ ಉಲ್ಟಾ ಡೈ ಎಲ್ಲ ಹೊಡ್ಯಕ್ಕೆ ಬರಲ್ಲ ಒಟ್ಟಿನಲ್ಲಿ ಸ್ಟ್ರೈಟ್ ಹೊಡಿತೀನಿ ಅಷ್ಟೇ, ಉಲ್ಟಾ ಎಲ್ಲ ಬರಲ್ಲ. ಒಟ್ನಲ್ಲಿ ಚೆನ್ನಾಗಿದೆ ಆಟ ಆಡೋಕ್ಕೆ, ಆರಾಮಾಗಿ ಬಂದು ಆಟ ಆಡ್ಬೋದು. 50 ರೂಪಾಯಿ ಅಲ್ಲಿ ಇಲ್ಲಿ ಕೆರೆಯಲ್ಲಿ ಹೋಗಿ ಸುಮ್ಮನೆ ಮುಳುಗೋದಕ್ಕಿಂತ ಇಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಬಂದು ಆರಾಮಾಗಿ ಆಟ ಆಡ್ಬೋದು.
ಹೊಡಿ, ಮಜ್ಜಿಗೆ ಹಾಕ್ತೀನಿ ನಮ್ಮ ತಾಯಿ ನೋಡಿ, ಮಜ್ಜಿಗೆ ಹಾಕ್ತೀನಿ. ಹೊಡಿ, ಕೈ ಕಾಲು ಎಡೆ ಹೊಡಿ, ಹೊಡಿ ಕೈ ಕಾಲು. ಹಾಂ, ಹೊಡಿ, ನಿಲ್ ಹಂಗೆ.
ಈಜಾಡಕ್ಕೆ ಬರುತ್ತಲ್ಲ ಹೊಡೆಯೋ ಕೈ ಕಾಲ.
ಹೊಡಿ, ಈಜಾಡಕ್ ಬಡಿತಾನೆ, ಹೊಡಿ ಹೊಡಿ ಹೊಡಿ. ಕಾಲೆತ್ತ ಮೇಲೆ, ಕಾಲ ಮೇಲೆ, ಕೈ ಹಾಕ್ಬಿಡು, ಕೈ ಬಿಡು. ಹಾಂ, ಹೋಗಿ ಹೊಡಿ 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 ಹೊಡಿಯಕ್.
ಕೈ ಹೊಡಿ, ಕೈ ಹೊಡಿ.
ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಕೊಂಡು 45 ನಿಮಿಷ ಒಬ್ಬರಿಗೆ 50 ರೂಪಾಯಿ ಟಿಕೆಟು. ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಕೊಂಡು ಇವಾಗ ಹೊಡ್ತಾ ಇದ್ದೀವಿ. ಇಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆ, ಸ್ನಾನ ಮಾಡೋಕ್ಕೆ ಎಲ್ಲ ರೂಮ್ಗಳಿದ್ದಾವೆ. ಬರ್ರಿ ತೋರಿಸ್ತೀನಿ ನೋಡ್ರಿ. ಡ್ರೆಸ್ ಚೇಂಜ್ ಮಾಡೋಕ್ಕೋಸ್ಕರ ಇದೆ ಇಲ್ಲಿ. ಆರಾಮಾಗಿ ಇಲ್ಲಿ ಬಂದು ಡ್ರೆಸ್ ಚೇಂಜ್ ಮಾಡ್ಕೋಬೋದು ಸ್ನಾನ ಮಾಡ್ಕೊಂಡು. ರೂಮ್ಗಳಿದ್ದಾವೆ, ಟಾಯ್ಲೆಟ್ಗಳಿದ್ದಾವೆ, ಎಲ್ಲ ಇದೆ ಫೆಸಿಲಿಟಿ ಒಟ್ಟಿನಲ್ಲಿ. ಬಂದು ಆಟಾಡಿ. ಇಲ್ಲಿ ಡ್ರೆಸ್ ಚೇಂಜ್ ಮಾಡೋ ರೂಮು ನೋಡ್ರಿ. ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಕೊಂಡು ಮತ್ತೆ ಬಟ್ಟೆ ಇಟ್ಕೊಂಡು ಹೊರಟು ಇಲ್ಲಿಂದ. ಈ ಸ್ಟೇಡಿಯಂ ಪಕ್ಕದಲ್ಲೇ ಇರೋದು ಇದು swimming pool. ಏನು ಅಷ್ಟೊಂದು ಪೆನ್ನು ಯಾರು ಕೊಟ್ಟಿದ್ದು?
ಅಣ್ಣ, ಏನಣ್ಣ, ಏನ್ ಮಾಡ್ತಿದ್ದೆ ಅಣ್ಣ? ತೋರ್ಸೋಣ.
ವಿಡಿಯೋ ಮಾಡ್ತಿದ್ದೀನಿ ಕಣ.
ಯಾರು? ನನ್ನವು ನನ್ನವು ತೋರ್ಸು.
ಹ್ಞೂ ಹ್ಞೂ.
ಎಲ್ಲಿ ತೋರ್ಸು, ಎಲ್ಲಿ ತೋರ್ಸೋಣ.
ಎಲ್ಲಿ ಕಾಣಿಸುತ್ತೆ? ನಾನು ಹಿಂದೆಗಡೆ ಕ್ಯಾಮ್ರಾದಲ್ಲಲ್ವ ಮಾಡ್ತಿರೋದು.
ಅಣ್ಣ, ವಿಡಿಯೋ ಮಾಡಿ ಎಲ್ಲಿಗೆ ಹಾಕ್ತೀಯಾ?
ಯೂಟ್ಯೂಬಿಗೆ ಹಾಕ್ತೀನಿ.
ಯೂಟ್ಯೂಬ್ ಹಾಕಿ ಏನ್ ಮಾಡ್ತೀಯಾ?
ಏನು ಮಾಡ್ತೀಯ ಅಂದರೆ ಎಲ್ಲರೂ ನೋಡ್ತಾರೆ.
ಎಲ್ಲರೂ ನೋಡಿದ್ರೆ ಏನ್ ಮಾಡ್ತಾರೆ?
ಏನು ಮಾಡಲ್ಲ.
Hi friends, hello, bye.
ಯಾವ್ದಾರ ಒಂದು ಹಾಡು ಹಾಡೋ, ಹಾಡಾಡು ಯಾವ್ದಾರು ಒಂದು
ಈ ಕಡೆ ಬೇಡ ಬೇಡ.
ಹಾಡು. ಯಾಕೋ? ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಕೊಂಡು ಹೊರಟು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿ. ಬಾಯ್.